ಪ್ರಧಾನ ಕಾರ್ಯದರ್ಶಿಗಳು MS Mohammed ತಮ್ಮ ಅನಿಸಿಕೆಯನ್ನು ನೀಡಲಿಕ್ಕಿದ್ದಾರೆ.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಹಾಗೂ ಮುಡಿಪು ಬ್ಲಾಕ್ ಕಾಂಗ್ರೆಸ್ಸಿನ ಜಂಟಿ ಆಶ್ರಯದಲ್ಲಿ ನಡೆಯುತ್ತಿರುವಂಥ ಈ ಒಂದು ಪ್ರತಿಭಟನಾ ಸಭೆಯ ನಾಯಕತ್ವ ವಹಿಸಿಕೊಂಡಂಥ ನಮ್ಮ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಸ್ನೇಹಿತರಾದಂಥ ರಮೇಶ್ ಶೆಟ್ಟಿ ಅವರೇ, ಮುಡಿಪು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಪ್ರಶಾಂತ್ ಕಾಜಾವರವರೇ, ನಮ್ಮ ಮೂಡಾದ ಅಧ್ಯಕ್ಷರಾದಂಥ ಸದಾಶಿವ ಉಳ್ಳಾಲ್ರವರೇ, ಗೇರು ನಿಗಮದ ಅಧ್ಯಕ್ಷ ಶ್ರೀಮತಿ ಮಮತಾ ಗಟ್ಟಿಯವರೇ, ನಮ್ಮೆಲ್ಲರ ನಾಯಕರಾದಂಥ ಪದ್ಮರಾಜ್ ಪೂಜಾರಿ ಅವರೇ, ಹಿರಿಯ ಕಾಂಗ್ರೆಸ್ನ ಮುಖಂಡರಾದಂಥ ಇಬ್ರಾಹಿಂ ಕೋಡಿಜಾಲ್ರವರೇ, ಮಾಜಿ ತಾಲೂಕ್ ಪಂಚಾಯತ್ರ ಅಧ್ಯಕ್ಷರಾದಂಥ ಚಂದ್ರಹಾಸ್ ಕರ್ಕೇರವರೇ, ಮೊಹಮ್ಮದ್ ಮೌನೂರವರೇ, ಈ ಥರ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಕಿರಿಯ ಮುಖಂಡರುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಕೇಂದ್ರ ಬಿಜೆಪಿ ಸರ್ಕಾರ ಇವತ್ತು ಕರ್ನಾಟಕದ ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಪಕ್ಷದ ಕಚೇರಿಯಾಗಿ ಪರಿವರ್ತನೆ ಮಾಡುವುದರ ಮುಖಾಂತರ ಇಡೀ ದೇಶದಲ್ಲೇ ಒಬ್ಬ ಅಪ್ರತಿಮ ಮುಖ್ಯಮಂತ್ರಿಗಳಾಗಿ, ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿಗಳಾದಂಥ ಇವತ್ತು ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಂತ ಸನ್ಮಾನ್ಯ ಸಿದ್ದರಾಮಯ್ಯ ವಿರುದ್ಧ ರಾಜಕೀಯ ಷಡ್ಯಂತ್ರವನ್ನು ಮಾಡುವುದರ ಮುಖಾಂತರ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಒಂದು ರೀತಿಯಲ್ಲಿ ಗೊಂದಲ ಮಾಡುವಂತಹ ರೀತಿಯ ಕಾರ್ಯಕ್ರಮ ಮಾಡಿದಂಥ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಕಾಂಗ್ರೆಸ್ಸಿನ ಆದೇಶದಂತೆ ಇವತ್ತು ನಮ್ಮ ತೊಕ್ಕೋಟ್ನಲ್ಲಿ ಎರಡು ಬ್ಲಾಕ್ ಕಾಂಗ್ರೆಸ್ ಅಲ್ಲಿ ಪ್ರತಿಭಟನೆ ನಡೆಯುವಂತಹ ಒಂದು ಸಂದರ್ಭ. ನಾವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕು, ಸಾರ್ವಜನಿಕರು ಕೂಡ ಇವತ್ತು ಆಲೋಚನೆ ಮಾಡಬೇಕಾದಂತ ವಿಚಾರ ಅಂತ ಹೇಳಿದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಹಿಂದುಳಿದ ವರ್ಗದ ಕುರುಬ ಸಮುದಾಯಕ್ಕೆ ಸೇರಿದಂತ ಒಬ್ಬ ಮುಖ್ಯಮಂತ್ರಿ. ಬಹುಶಃ ಇವತ್ತು ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಒಬ್ಬ ಕುರುಬ ಸಮುದಾಯದ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರನ್ನು ಇವತ್ತು ಸಹಿಸಲಿಕ್ಕೆ ಸಾಧ್ಯ ಇಲ್ಲದಂತಹ ಬಿಜೆಪಿಯ ಕುತಂತ್ರ ರಾಜಕೀಯಕ್ಕೆ ಸಿದ್ದರಾಮಯ್ಯ ಬಲಿಪಾಡಬೇಕೆಂಬ ಉದ್ದೇಶದಿಂದ ಈ ರೀತಿಯ ಕೆಲಸವನ್ನು ಅವರು ಇವತ್ತು ಮಾಡ್ತಾ ಬಂದಿದ್ದಾರೆ. ಅದು ಯಾವುದೇ ಹುರುಳಿಲ್ಲದಂತ ಮೈಸೂರಿನ ಮೂಡಾದ ವಿಚಾರವನ್ನು ಮುಂದಿಟ್ಟುಕೊಂಡು ಇದು ಮುಖ್ಯಮಂತ್ರಿಗಳಿಗೆ ಮಾನಸಿಕವಾಗಿ ಕಿರುಕುಳ ಕೊಡುವಂತ ಕೆಲಸ ಇವತ್ತು ಮಾಡ್ತಾ ಬರುವಂತ ವಿಚಾರ ಮಾಡ್ತಾ ಬಂದಿದ್ದಾರೆ. ನಾವು ಆಲೋಚನೆ ಮಾಡಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಶ್ರೀಮತಿಯವರು ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಅವರ ಜೀವನದಲ್ಲಿ ಇಷ್ಟು ಕೂಡ ಒಂದು ಕೂಡ ಭಾಗವಹಿಸಿದಂತ ಅವರ ಮುಖವನ್ನು ಕರ್ನಾಟಕ ರಾಜ್ಯದ ಯಾರು ಕೂಡ ಕಾಣದಂತ ಒಬ್ಬ ಪರಿಶುದ್ಧವಾದಂತ ಮಹಿಳೆ ಶ್ರೀಮತಿ ಪಾರ್ವತಿ ಅಮ್ಮನವರು ಸಿದ್ದರಾಮಯ್ಯರ ಪತ್ನಿ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು 2 ಸಲ ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಕೂಡ ಅವರ ಶ್ರೀಮತಿಯವರ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಒಬ್ಬ ಶ್ರೇಷ್ಠ ಮಹಿಳೆ ಶ್ರೀಮತಿ ಪಾರ್ವತಿ ಅಮ್ಮನವರು ಎಂಬುದನ್ನು ನಾವು ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ. ಅಂತ ಒಬ್ಬ ಮಹಿಳೆಯ ಮೇಲೆ ಇವತ್ತು ಆರೋಪ ಮಾಡುವುದರ ಮುಖಾಂತರ ಇವತ್ತು ಬಿಜೆಪಿ ಒಂದು ಕುತಂತ್ರವಾದಂತಹ ರಾಜಕೀಯ ಮಾಡುವಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಕೂಡ ಒಂದು ಜವಾಬ್ದಾರಿ ಇದೆ. ಇದನ್ನು ಬಹಳಷ್ಟು ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಂತ ಕೆಲಸ ನಾವು ಖಂಡಿತವಾಗಿ ಇವತ್ತು ಮಾಡಬೇಕಾಗಿದೆ. ಇವತ್ತು ಬಿಜೆಪಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ನಾಯಕತ್ವದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದಂತಹ ಪಕ್ಷದ ಹಿರಿಯ ನಾಯಕರ ಪೀಳಿಗೆಯವರು ನಾವು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪೀಳಿಗೆಯವರು ನಾವು. ಬ್ರಿಟಿಷರ ಗುಂಡಿನ ಹೇಟಿಗೆ ನಾವು ಇವತ್ತು ಹೆದರಲಿಲ್ಲ. ಬಿಜೆಪಿಯವರ ಕುತಂತ್ರ ರಾಜಕೀಯಕ್ಕೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೆದರಿ ಜಗ್ಗುವುದಿಲ್ಲ, ಬಗ್ಗುವುದಿಲ್ಲ ಎಂಬುದನ್ನು ಇವತ್ತು ಬಿಜೆಪಿಯ ನಾಯಕರು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ನಾವು ಯಾವುದಕ್ಕೂ ತಯಾರಾಗಿದ್ದೇವೆ. ನಿಮ್ಮ ಯಾವುದೇ ರೀತಿಯ ವಿಚಾರಕ್ಕೆ ನಾವು ಎದೆ ಒಡ್ಡಿ ಮುಂದೆ ಬರಲಿಕ್ಕೆ ತಯಾರಾಗಿದ್ದೇವೆ. ನಿಮ್ಮ ಬೆದರಿಕೆಗೆ ಬಗ್ಗುವಂತಹ ಕಾರ್ಯಕರ್ತರು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದವರು ಯಾರು ಇಲ್ಲ. ಇವತ್ತು ಸಿದ್ದರಾಮಯ್ಯನವರು ಇದು ಅನೇಕ ಜನಪರವಾದಂತಹ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮುಖಾಂತರ ಕಳೆದ 5 ವರ್ಷದ ಯಶಸ್ವಿಯಾಗಿ ಮುಖ್ಯಮಂತ್ರಿಯಾಗಿ ಅವರು ಕೊಟ್ಟಂತ ಎಲ್ಲ ಭರವಸೆ ಈಡೇರಿಸಂತ ಒಬ್ಬ ಮುಖ್ಯಮಂತ್ರಿ ಇಡೀ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯರು ಎಂಬುದನ್ನು ನಮ್ಮ ಬಿಜೆಪಿಯ ಕುತಂತ್ರಗಳು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಅವರು ಹೇಳಿದಂತೆ ನಡೆಯುವ, ನುಡಿದಂತೆ ನಡೆಯುವ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದೀಗ ಎರಡನೇ ಸಲ ಮುಖ್ಯಮಂತ್ರಿಗೆ ಆಯ್ಕೆ ಆಗಿದ್ದಾರೆ. ಇವತ್ತು ಪಂಚ ಗ್ಯಾರಂಟಿಗಳು ಭರವಸೆ ಕೊಡುವುದರ ಮುಖಾಂತರ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಯಥಾವತ್ತಾಗಿ ಇವತ್ತು ಅರುದ ಕೊಟ್ಟಂತ ರೀತಿಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು. ಇವತ್ತು ಅನ್ನಭಾಗ್ಯದ ಕಾರ್ಯಕ್ರಮ ಕೊಡುವುದರ ಮುಖಾಂತರ, ಶಕ್ತಿಯ ಕಾರ್ಯಕ್ರಮ ಕೊಡುವುದರ ಮುಖಾಂತರ, ಗೃಹಲಕ್ಷ್ಮಿ ಕಾರ್ಯಕ್ರಮವನ್ನು, ಗೃಹ ಜ್ಯೋತಿ ಕಾರ್ಯಕ್ರಮ ಕೊಡುವುದರ ಮುಖಾಂತರ, ಯುವ ನಿಧಿಯ ಕಾರ್ಯಕ್ರಮ ಕೊಡುವುದರ ಮುಖಾಂತರ ಕರ್ನಾಟಕದ ಜನರಿಗೆ ಆರ್ಥಿಕವಾದಂತ ಶಕ್ತಿಯನ್ನು ಕೊಟ್ಟಂತ ಒಬ್ಬ ಶ್ರೇಷ್ಠ ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯರು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಬಹುಶಃ ಇದನ್ನು ಸಹಿಸಲಿಕ್ಕೆ ಅವರಿಂದ ಆಗುವುದಿಲ್ಲ, ಇದನ್ನು ಸಹಿಸಲಿಕ್ಕೆ ಅವರಿಂದ ಆಗುವುದಿಲ್ಲ. ನಮ್ಮ 5 ಗ್ಯಾರಂಟಿಗಳ ಭರವಸೆಯನ್ನು ನಂಬಿಕೊಂಡಂತಹ ಕರ್ನಾಟಕದ ಮಹಾಜನತೆ 136 ಸ್ಥಾನ ಕೊಡುವುದರ ಮುಖಾಂತರ ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನು ಕರ್ನಾಟಕ ರಾಜ್ಯ ರಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಹಿನ್ನೆಲೆಯಲ್ಲಿ ಇವತ್ತು ಯಾವುದೇ ರೀತಿಯ ಗೊಂದಲ ಇಲ್ಲದೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಟ್ಟು ಸೇರುವುದರ ಮುಖಾಂತರ ರಾಜ್ಯ ಆಡಳಿತ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ಸತ್ಯ ಇಲ್ಲದಂತ, ಯಾವುದೇ ಹುರುಳಿಲ್ಲದಂತ, ಯಾವುದೇ ವಿಚಾರಗಳಿಲ್ಲದಂತ ಒಂದು ಮೈಸೂರಿನ ಮೂಡಾದ ವಿಚಾರವನ್ನು ಮುಂದೆ ಇಟ್ಟುಕೊಂಡು ಇವತ್ತು ಸಿದ್ದರಾಮಯ್ಯನವರನ್ನು ಇವತ್ತು ರಾಜಕೀಯವಾಗಿ ಸಿಲುಕಿಸಲಿಕ್ಕೆ ಪ್ರಯತ್ನ ಮಾಡುವಂತಹ ಸಂದರ್ಭ ಇವತ್ತು ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ಕೆಲಸ ಮಾಡುವಂತಹ ಕರ್ನಾಟಕದ ಗವರ್ನರ್, ರಾಜ್ಯಪಾಲರು, ಅವರ ಕಚೇರಿ ಅದು ರಾಜ್ಯಪಾಲರ ಕಚೇರಿಯಾಗಿ ಇವತ್ತು ಉಳಿದಿಲ್ಲ, ಅದು ಬಿಜೆಪಿ ಪರಿವರ್ತನೆ ಕಚೇರಿಯಾಗಿ ಪರಿವರ್ತನೆ ಆಗಿದೆ. ಇವತ್ತು ನಿನ್ನೆಯ ದಿವಸ ರಾಜ್ಯಪಾಲರು ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ ಆದೇಶ ಮಾಡುವಂತಹ ಸಂದರ್ಭ ಕೆಲಸ ಇವತ್ತು ಮಾಡಿದ್ದಾರೆ. ನಮಗೆ ಇವತ್ತು ಅಭಿಮಾನ ಇದೆ, ನಮಗೆ ನಂಬಿಕೆ ಇದೆ, ನಿಮಗೆ ಸಂತೋಷ ಇದೆ. ಖಂಡಿತವಾಗಿ ಸಿದ್ದರಾಮಯ್ಯರು ನೀವು ಮಾಡಿದಂತ ಆರೋಪ ಇದೆಯಲ್ಲ, ಇದು ಸುಳ್ಳು ಅಂತೇಳಿ ಹೊರಗೆ ಬರುವಂತ ರೀತಿಯಲ್ಲಿ ನಿಮ್ಮನ್ನು ಕಠಿಣವಾಗಿ ವಿರೋಧ ಮಾಡಿ ಇದು ಎಲ್ಲ ಯಾವುದೇ ಈ ಒಂದು ಆರೋಪದಲ್ಲಿ ಸತ್ಯ ಇಲ್ಲ ಅಂತ ಹೇಳುವಂತ ದಿನಗಳು ಖಂಡಿತವಾಗಿ ಆದಷ್ಟು ಬೇಗ ಬರ್ತದೆ, ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ. ಭ್ರಷ್ಟಾಚಾರದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದಾರೆ. ಭ್ರಷ್ಟಾಚಾರದ ಮಾತಾಡುವಂತ ನೈತಿಕತೆ ಬಿಜೆಪಿಗೆ ಏನಿದೆ? ಇವತ್ತು ಕಳೆದ ಅವಧಿಯಲ್ಲಿ ಬಿಜೆಪಿ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಎಲ್ಲ ಕಾಮಗಾರಿಗಳಲ್ಲಿ 40% ನುಂಗಿದಂತ ಬಿಜೆಪಿಗರು, 40% ನುಂಗಿ ಹಾಕಿದಂತ ಬಿಜೆಪಿಯವರು ಭ್ರಷ್ಟಾಚಾರದ ಮಾತಾಡ್ಲಿಕ್ಕೆ ಈಗ ನಾಚಿಕೆ ಆಗ್ಬೇಕು ಬಿಜೆಪಿಯವರಿಗೆ ಭ್ರಷ್ಟಾಚಾರದ ಮಾತಾಡ್ಲಿಕ್ಕೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಕೊರೋನಾದ ಸಂದರ್ಭದಲ್ಲಿ ಕರ್ನಾಟಕದ ಜನ ತತ್ತರಿಸಿ ಇದು ಜೀವನ ಮರೆದು ಹೋರಾಟದಲ್ಲಿರುವಂತಹ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮಂತ್ರಿಗಳೆಲ್ಲರೂ ಕೂಡ ಕೊರೋನಾದ ಹಣದಲ್ಲಿ ಕೂಡ ತಿಂದು ತೇಗಿದಂತ ಹೀನ ಕೆಲಸವನ್ನು ಮಾಡಿದಂತ ಕುತಂತ್ರಿಗಳು ಯಾರಾದ್ರೆ ಅದು ಬಿಜೆಪಿ ಸರ್ಕಾರದ
ಧಿಕ್ಕಾರ ಧಿಕ್ಕಾರ
ಬೇಕಾಗಿದೆ. ಇದನ್ನು ಅರ್ಥ ಮಾಡಿ.
ಧಿಕ್ಕಾರ ಧಿಕ್ಕಾರ.
ಇವತ್ತು ಎಲ್ಲಿವರೆಗೆ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಸಿದ್ದರಾಮಯ್ಯ ಕಳೆದ ಅವಧಿಯಲ್ಲಿ ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಇದು ಪೌಷ್ಟಿಕಾಂಶದ ಕೊರತೆಯಿಂದ ನರಳುತ್ತಿರುವಂತ ನಮ್ಮ ಶಾಲಾ ಮಕ್ಕಳಿಗೆ, ಅಂಗನವಾಡಿ ಮಕ್ಕಳಿಗೆ ಮೊಟ್ಟೆ ಕೊಡುವಂತಹ ಕಾರ್ಯಕ್ರಮ ತಂದಾಗ ಕಳೆದ ಅವಧಿಯಲ್ಲಿ ಬಿಜೆಪಿಯರು ಈ ಮೊಟ್ಟೆಯಲ್ಲಿ ಕೂಡ ಹಣವನ್ನು ಲಪಾಟಿಸಿದಂತ ಇವತ್ತು ಲಪಾಂಗಿಯರು ಯಾರಿದ್ರೆ ಅದು ಬಿಜೆಪಿಯವರು. ಇದನ್ನು ಅರ್ಥ ಮಾಡಿಕೊಳ್ಬೇಕಾಗಿದೆ, ಕರ್ನಾಟಕದ ಜನತೆ ಅರ್ಥ ಮಾಡಿಕೊಳ್ಬೇಕಾಗಿದೆ. ಮೊಟ್ಟೆಯಲ್ಲಿ ಕೂಡ ಹಣ ಹೊಡೆದಿದ್ದಾರಲ್ಲ, ಆ ಪೌಷ್ಟಿಕಾಂಶ ಕೊರತೆಯಿಂದ ನರಳುತ್ತಿರುವಂತ ಮಕ್ಕಳಿಗೆ ಕೊಡುವಂತ ಮೊಟ್ಟೆಯಲ್ಲಿ ಹಣ ತಿಂದವರು ಇನ್ನು ನೀವು ಯಾವುದನ್ನು ತಿನ್ಲಿಕ್ಕೆ ಬಾಕಿ ಇದೆ ಅಂತೇಳಿ ಈ ಬಿಜೆಪಿಯವರು ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇವತ್ತು ಬಹಳಷ್ಟು ಮಾತಾಡ್ತಾರಲ್ಲ ವಿಜಯೇಂದ್ರ, ಬಿಜೆಪಿ ರಾಜ್ಯಾಧ್ಯಕ್ಷ ಬಹಳಷ್ಟು ಮಾತಾಡ್ತಾರಲ್ಲ, ನಾನು ವಿಜಯೇಂದ್ರದ್ದು ಪ್ರಶ್ನೆ ಮಾಡ್ತೇನೆ, ನಿಮ್ಮ ತಂದೆಯವರು ಕಳೆದ ಅವಧಿಯಲ್ಲಿ ಜೈಲಿಗೆ ಹೋದ್ರಲ್ಲ, ಏನು ಕಡ್ಲೆಕಾಯಿ ತಿಂದು ಅವರು ಜೈಲಿಗೆ ಹೋದದ್ದ? ಭ್ರಷ್ಟಾಚಾರ ಮಾಡಿ ಅವರು ಜೈಲಿಗೆ ಹೋದಲ್ಲ? ಇವತ್ತು ಎರಡನೇ ಸಲ 82 ವಯಸ್ಸಾದಂತ ಯಡಿಯೂರಪ್ಪರವರು ಪೋಕ್ಸೋ ಕೇಸಲ್ಲಿ ಯಾವಾಗ ಜೈಲಿಗೆ ಹೋಗ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ. ಅಂತ ಒಬ್ಬ ಹೀನ ವ್ಯಕ್ತಿಯ ಮಗನಾಗಿ ವಿಜಯೇಂದ್ರ ಅವರೇ, ನೀವು ಭ್ರಷ್ಟಾಚಾರ ಮಾಡ್ಲಿಲ್ವಾ? ಮುಖ್ಯಮಂತ್ರಿ ತಂದೆ ಇರುವಾಗ ನೀವೇನೆಲ್ಲ ಮಾಡಿದ್ದೀರ ಅಂತ ಈ ಸಾರ್ವಜನಿಕ ಗೊತ್ತಿಲ್ವಾ? ಇದೆಲ್ಲವನ್ನು ಕೂಡ ಮರೆಮಾಚಲಿಕ್ಕೆ ನಿಮ್ಗೇನಾದ್ರೂ ತೊಂದರೆ ಆಗ್ಬಹುದೆಂಬ ರೀತಿಯಲ್ಲಿ ಇವತ್ತು ನಮ್ಮ ಸರ್ಕಾರದ ಮೇಲೆ ಸಿದ್ದರಾಮಯ್ಯವರ ಬದಲೇ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದಂತ ಸಿದ್ದರಾಮಯ್ಯ ನೀವು ಇವತ್ತು ಮಾತಾಡ್ತೀರಲ್ಲ, ಇವತ್ತು ಇದಕ್ಕೆ ಕಾರಣ ಇದೆ. ಯಾವುದು ಕಾರಣ? ಸಿದ್ದರಾಮಯ್ಯರು ಬಿಜೆಪಿಯವರ ಬೆದರಿಕೆಗೆ ಬಗ್ಗುವುದಿಲ್ಲ, ಜಗ್ಗುವುದಿಲ್ಲ. ಇವತ್ತು ಕೇಂದ್ರ ಸರ್ಕಾರದ ಎಲ್ಲ ವೈಫಲ್ಯತೆಗಳನ್ನು ಎತ್ತಿ ಹಿಡಿದ್ರ ಮುಖಾಂತರ ಇವತ್ತು ನರೇಂದ್ರ ಮೋದಿ ಅವರ ಆಡಳಿತ ವ್ಯವಸ್ಥೆ ಬಗ್ಗೆ ಸರಿಯಾದ ರೀತಿಯಲ್ಲಿ ಏರ್ದು ಧ್ವನಿಯಲ್ಲಿ ಮಾತಾಡುವಂತ ಮುಖ್ಯಮಂತ್ರಿ ಅದು ಸಿದ್ದರಾಮಯ್ಯನವರು.
ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ.
ನಿಮಗೆ ಸಹಿಸಲಿಕ್ಕೆ ಆಗುದಿಲ್ಲ, ಇದನ್ನು ನಿಮ್ಗೆ ಸಹಿಸಲಿಕ್ಕೆ ಆಗುದಿಲ್ಲ. ಸಿದ್ದರಾಮಯ್ಯವರು ಯಾವ ರೀತಿಯಲ್ಲಿ ಇವತ್ತು ಅವರ ಸದ್ದನ್ನು ಅಡಗಿಸುವುದು ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀರಿ. ಒಂದು ವಿಚಾರ ತಿಳ್ಕೊಳ್ಳಿ, ನೀವು ಒಂದು ವಿಚಾರ ತಿಳ್ಕೊಳ್ಳಿ. ಇವತ್ತು ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಜೈಲಿನ ಹಾಕಿ ನೀವು ಇವತ್ತು ಏನು ಅವರಿಗೆ ಬೇರೆ ರೀತಿಯ ಶಿಕ್ಷಣ ಕೊಡ್ತಾ ಇದ್ರಲ್ಲ, ನಮ್ಮ ಸಿದ್ದರಾಮಯ್ಯರು ಮುಟ್ಟಿ ನೋಡಿದ್ರೆ ಕರ್ನಾಟಕ ಯಾವ ರೀತಿಯಲ್ಲಿ ಆಗ್ತದೆ, ಯಾವ ರೀತಿ ಅಲುಗಾಡ್ಬೋದು ಅಂತ ಹೇಳಿ ನೀವು ಆಲೋಚನೆ ಮಾಡಬೇಕು. ನಮ್ಮ ಸಿದ್ದರಾಮಯ್ಯರವರು ನಾವು ಬಿಡುವುದಿಲ್ಲ, ಖಂಡಿತವಾಗಿ ನಾವು ಬಿಡುವುದಿಲ್ಲ. ಆದ್ದರಿಂದ ಬಿಜೆಪಿಯವರೇ ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕು, ಇನ್ನಾದ್ರೂ ನಿಮಗೆ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇವತ್ತು ಭ್ರಷ್ಟಾಚಾರ ಇಲ್ಲದೆ ಒಂದು ಒಳ್ಳೆ ಆಡಳಿತ ಕೊಡುವಂತ, ಬಹುಶಃ ಇವತ್ತು ಎಲ್ಲ ಜನರಿಗೆ ಸಮಾನವಾದಂತ ನ್ಯಾಯಗಳನ್ನು ಕೊಟ್ಟು ಸಮಾನವಾದಂತ ಆಡಳಿತ ಕೊಟ್ಟಂತ ಸಿದ್ದರಾಮಯ್ಯರಿಗೆ ಬೇರೆ ನಿಮ್ಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಇವತ್ತು ರಾಜ್ಯಪಾಲರು ಉಪಯೋಗ ಮಾಡಿಕೊಂಡು ನೀವು ಈ ರೀತಿಯ ಕುಕೃತ್ಯ ಮಾಡುವಂತ ಸಂದರ್ಭದಲ್ಲಿ ಇವತ್ತು ರಾಜ್ಯಪಾಲರ ಬಗ್ಗೆ ಮಾತಾಡಬಾರದು ಅಂತ ಹೇಳುವವರಿದ್ದಾರೆ. ಬಹುಶಃ ರಾಜ್ಯಪಾಲರು ರಾಜ್ಯಪಾಲರಾಗಿರ್ಬೇಕು, ರಾಜ್ಯಪಾಲರು ಬಿಜೆಪಿ ಏಜೆಂಟ್ ಆಗಿರಬಾರ್ದು, ರಾಜ್ಯಪಾಲರು ಬಿಜೆಪಿಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ವರ್ತನೆ ಮಾಡಬಾರದು. ಇವತ್ತು ಬಿಜೆಪಿ ಯಾವ ರೀತಿಯಲ್ಲಿ ಹೇಳಿದೆ ಅದನ್ನು ಅವರ ತಾಳಕ್ಕೆ ತಕ್ಕಂತೆ ಕುಣಿಯುವಂತ ರಾಜ್ಯಪಾಲರಾಗಬಾರದು. ಅದಕ್ಕೆ ಒಂದು ನೀತಿ ಇದೆ, ಸಂವಿಧಾನ ಇದೆ, ಒಂದು ವಿಚಾರಗಳಿವೆ. ಆ ರೀತಿಯಲ್ಲಿ ಇವತ್ತು ರಾಜ್ಯಪಾಲರು ನಡ್ಕೊಂಡೆ ನಾವು ಕೂಡ ಗೌರವ ಕೊಡ್ತೇವೆ. ನೀವು ದಾರಿ ತಪ್ಪಿ ನಡೆದಾಗ ಯಾರಾದ್ರೂ ನಮಗೆ ರಾಜ್ಯಪಾಲರು ಯಾರಾದ್ರೂ ನಮಗೇನು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಮಸಿ ಬಳಿಯುವಂತ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಅಮಿತ್ ಶಾ ಮಾಡಿದ ರೀತಿಯಲ್ಲಿ ರಾಜ್ಯಪಾಲರು ಮಾಡಬಾರ್ದು, ನರೇಂದ್ರ ಮೋದಿ ಮಾಡಿದ ರೀತಿಯಲ್ಲಿ ರಾಜ್ಯಪಾಲರು ಮಾಡಬಾರ್ದು. ನಿಮಗೆ ಗೌರವ ಇದೆ, ನಿಮ್ಮ ಘನತೆಯನ್ನು ಕಾಪಾಡಿಕೊಳ್ಳಿ, ನಿಮ್ಮ ಗೌರವವನ್ನು ಉಳಿಸಿಕೊಳ್ಳಿ. ನಿಮ್ಮ ಘನತೆ ಗೌರವವನ್ನು ಉಳಿಸಿಕೊಳ್ಳದೆ ಒಬ್ಬ ಸಾಮಾನ್ಯ ಬಿಜೆಪಿಯ ಕಾರ್ಯಕರ್ತನಾಗಿ ನೀವು ಕೆಲಸ ಮಾಡಿದಾಗ ನಿಮ್ಮನ್ನು ಗೋಬ್ಯಾಕ್ ಅಂತ ಹೇಳುವಾಗ ಮತ್ತೆ ನಿಮಗೇನು ಹೂಮಾಲೆ ಹಾಕಿ ನಿಮಗೆ ನಾವೇನು ಗೌರವ ಕೊಡ್ಬೇಕಾ? ಇಲ್ಲಿಗೆ ಮುಗಿಯಲಿಲ್ಲ. ಇವತ್ತು ನಮ್ಮ ಎರಡು ಬ್ಲಾಕ್ ಕಾಂಗ್ರೆಸ್ ಆಶ್ರಯದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ, ನಾಳೆ ಮಂಗಳೂರು ನಡೀತಾ ಇದೆ. ಇಡೀ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಿಂದ ನಾಳೆ ಇವತ್ತು ಪ್ರತಿಭಟನೆ ನಡೆಯುವಂತಹ ಸಂದರ್ಭದಲ್ಲಿ ನಮ್ಮ ಯಾವ ರೀತಿಯ ಪ್ರತಿಭಟನೆ ಇರಬೇಕಂತ ಹೇಳಿದ್ರೆ, ನಮ್ಮ ಪ್ರತಿಭಟನೆ ಅವರ ಎದೆ ಚುಮ್ಮ ಹೇಳುವಂತ ರೀತಿಯಲ್ಲಿ, ಇನ್ನು ಮುಂದೆ ನಮ್ಮ ತಂಟೆಗೆ ಬಾರದಂತ ರೀತಿಯಲ್ಲಿ ನಾವು ಪ್ರತಿಭಟನೆ ಆಡೋದ್ರ ಮುಖಾಂತರ ನಾನು ಒಂದೇ ಹೇಳ್ತಾ ಇದ್ದೇನೆ, ಬಿಜೆಪಿ ಅವರಿಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಯಾವುದೇ ತ್ಯಾಗಕ್ಕೆ ಸಿದ್ಧರಾಗಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು ಯಾವ ತ್ಯಾಗ ಮನೋಭಾವಕ್ಕೆ ಕೂಡ ನಾವು ಸಿದ್ಧರಾಗಿದ್ದೇವೆ, ಯಾವ ಹೋರಾಟಕ್ಕೆ ಕೂಡ ನಾವು ಸಿದ್ಧರಾಗಿದ್ದೇವೆ. ರಾತ್ರಿ ಹಗಲು ನಿಮ್ಮನ್ನು ಎದುರಿಸುವಂತ ಕೆಲಸವನ್ನು ಖಂಡಿತವಾಗಿ ನಾವು ಮಾಡ್ತಾ ಇದ್ದೇವೆ. ನಮಗೆ ಶಕ್ತಿ ಇದೆ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಾಮರ್ಥ್ಯ ಇದೆ. ನಿಮ್ಮ ಈ ಪೊಳ್ಳು ಬೆದರಿಕೆಗೆ ಬಗ್ಗುವಂತವ್ರು ನಾವಲ್ಲ.
ಆದ್ದರಿಂದ ಇನ್ನಾದರೂ ಕೂಡ ಎಚ್ಚೆತ್ತುಕೊಂಡು ಇವತ್ತು ಸಿದ್ದರಾಮಯ್ಯ ವಿರುದ್ಧ ನಾವು ಮಾಡುವಂತ ಕುತಂತ್ರವನ್ನು ನಿಲ್ಲಿಸುವುದರ ಮುಖಾಂತರ ಒಂದು ಒಳ್ಳೆಯ ರಾಜಕೀಯ ಮಾಡಬೇಕು. ರಾಜಕೀಯ ಮಾಡುವಾಗ ಮಾಡ್ಬೇಕು, ರಾಜಕೀಯ ಯಾವ ರೀತಿ ಮಾಡ್ಬೇಕಂತ ನೀವು ಕಾಂಗ್ರೆಸ್ ಕಲಿತುಕೊಳ್ಬೇಕು. ಆ ರೀತಿ ನೀವು ರಾಜಕೀಯ ಮಾಡೋದ್ರ ಮುಖಾಂತರ ಒಂದು ಸುಳ್ಳಂದರವಾದಂತಹ ವಾತಾವರಣ ನಿರ್ಮಾಣ ಮಾಡಿದರೆ ಅದು ನಿಮಗೂ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು, ಕರ್ನಾಟಕದ ಮಹಾಜನತೆ ಕೂಡ ಒಳ್ಳೆಯದು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ, ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಕಾಂಗ್ರೆಸ್.
ಧನ್ಯವಾದ.